ನಮಸ್ಕಾರ ವೀಕ್ಷಕರೇ, ಡೆಂಗ್ಯೂ ಅನ್ನೋದು ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ. ಮಳೆ ಬೇರೆ ಬರ್ತಾ ಇರೋದ್ರಿಂದ ಸೊಳ್ಳೆ ಅನ್ನೋದು ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ. ಇದನ್ನ ಸದ್ಯಕ್ಕೆ ಯಾರ ಕೈಲೂ ತಡೆಯೋದಕ್ಕಾಗೋದಿಲ್ಲ ಬಿಡಿ. ಆದರೆ ಡೆಂಗ್ಯೂ ಬಂದಿರೋರಿಗೆ ಡಾಕ್ಟರ್ಗಳು, ಹಾಸ್ಪಿಟ್ಲ್ಗಳು ಕಿತ್ಕೊಂಡು ತಿಂತಾ ಇದ್ದಾರೆ. ಮೊದಲೇ ದುಡ್ಡಿಲ್ಲದೆ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ, ಕೆಲಸಗಳಿಲ್ಲ, ಕಾರ್ಯಗಳಿಲ್ಲ ಅಂತ. ಅಂಥದ್ರಲ್ಲಿ ಡೆಂಗ್ಯೂ ಬಂದವ್ರ ಹತ್ರ ಸಾವಿರಾರು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾವೆ ಆಸ್ಪತ್ರೆಗಳು. ಇನ್ನು ಡಾಕ್ಟರ್ಗಳು ಕೂಡ ನಿಮ್ಗೆ ಈ ಟೆಸ್ಟ್ ಮಾಡಿಸ್ಬೇಕು, ಆ ಟೆಸ್ಟ್ ಮಾಡಿಸ್ಬೇಕು, 108 ಟೆಸ್ಟ್ಗಳನ್ನ ಬರೆದು ಅವ್ರ ಹತ್ರ ದುಡ್ಡು ಕೀಳ್ತಾ ಇದ್ದಾರೆ. ಇಂಥ ಕೆಲಸಗಳನ್ನ ತಡೆಯೋದಕ್ಕೆ ಗೌರ್ಮೆಂಟ್ ಅವರು ಒಂದು ಹೊಸ ಸ್ಕೀಮ್ನ ತಂದಿದ್ದಾರೆ. ಸ್ಕೀಮ್ ತಂದಿದ್ದಾರೆ ಅನ್ನೋದಕ್ಕಿಂತ ಇತ್ತು, ಫಾಲೋ ಮಾಡ್ತಾ ಇರಲಿಲ್ಲ. ಕೆಲವಷ್ಟು ಡಯಾಗ್ನಾಸ್ಟಿಕ್ ಸೆಂಟರ್ಗಳಲ್ಲಿ ಸಾವಿರಾರು ರೂಪಾಯಿ ಲೂಟಿ ಮಾಡ್ತಾ ಇದ್ರು. ಇದ್ರ ಮೇಲೆ ಕಂಪ್ಲೇಂಟ್ಗಳು ಹೋಗಿದ್ರ ಮೇಲೆ ಅವರು ಟೆಸ್ಟ್ ಮಾಡಿ ಕೆಲವಷ್ಟು ಡಯಾಗ್ನಾಸ್ಟಿಕ್ ಸೆಂಟರ್ ಮೇಲೆ ಆ್ಯಕ್ಷನ್ಸ್ ತಗೊಂಡಿದ್ದಾರೆ. ಅದನ್ನು ಬಿಟ್ಟು ಇನ್ನು ಡೆಂಗ್ಯೂ ಟೆಸ್ಟ್ಗೆ ಇಷ್ಟೇ ಫೀಸ್ ತೊಗೋಬೇಕು ಅಂತ ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಎಲಿಸಾ NS ಟೆಸ್ಟ್ಗೆ 300 ರೂಪಾಯಿಗಿಂತ ಎಲ್ಲೂ ಕೂಡ ಜಾಸ್ತಿ ಚಾರ್ಜ್ ಮಾಡಬಾರ್ದು, ಇದು ಗೌರ್ಮೆಂಟ್ ರೂಲ್ಸು. ಇನ್ನು ಎರಡನೆಯದು ಎಲಿಸಾ IgM test, ಇದಕ್ಕೂ ಕೂಡ 300 ರೂಪಾಯಿಗಿಂತ ಜಾಸ್ತಿ ಚಾರ್ಜ್ ಮಾಡೋ ಹಾಗಿಲ್ಲ ಅಂತ ಗೌರ್ಮೆಂಟ್ ಅವರು ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ಈಗ ನಾರ್ಮಲ್ ಆಗಿ ಸಿಮ್ಮಲ್ಲಿ ಯಾವ ಥರ ರೈಸ್ ಮಾಡ್ಕೊಂಡು ಹೋಗ್ತಾ ಇದ್ರು ವ್ಯಾಲ್ಯೂಸ್ನ, ಅದೇ ರೀತಿ ಹಾಸ್ಪಿಟ್ಲುಗಳು ಇನ್ನು ಡಯಾಗ್ನಾಸ್ಟಿಕ್ ಸೆಂಟರ್ಗಳು ಅವ್ರಿಗೆ ಇಷ್ಟ ಬಂದಂಗೆ ರೇಟ್ಗಳನ್ನ ರಿವೈಸ್ ಮಾಡಿಕೊಂಡು ಇಷ್ಟು ಚಾರ್ಜ್ ಇಷ್ಟು ಚಾರ್ಜು ಅಂತ ವಸೂಲಿ ಮಾಡ್ತಾಯಿದ್ರು. ಆದರೆ ಅದಕ್ಕೆ ತಡೆ ಹಾಕಬೇಕು, ಡೆಂಗ್ಯೂನ ಕಂಟ್ರೋಲ್ ಮಾಡಬೇಕು ಅಂತ ಗೌರ್ಮೆಂಟ್ ಅವರು ಸದ್ಯಕ್ಕೆ ಒಂದೊಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು 300 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ನಾವು ಡೆಂಗ್ಯೂ ಟೆಸ್ಟ್ ಮಾಡಿಸ್ಬೇಕು ಅಂದರೆ 300 ರೂಪಾಯಿ ಪ್ಲಸ್ ಒಂದು 300 ರೂಪಾಯಿ, 600 ರೂಪಾಯಿ ಖರ್ಚು ಮಾಡಿದ್ರೆ ಡೆಂಗ್ಯೂ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ. ಡೆಂಗ್ಯೂ ಥರ ಎಷ್ಟೋ ಲಕ್ಷಣಗಳು ಕಾಣಿಸ್ಕೋಬೋದು, ಆದರೆ ಇದೇ ಡೆಂಗ್ಯೂನ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಒಂದು 600 ರೂಪಾಯಿ ಕೊಟ್ಟು ಯಾವುದೇ ಹಾಸ್ಪಿಟ್ಲಲ್ಲಿ ನೀವು ಟೆಸ್ಟ್ ಮಾಡಿಸ್ಬೋದು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಇಲ್ಲ, ಯಾವುದೇ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಪ್ರೈವೇಟ್ ಡಯಾಗ್ನಾಸ್ಟಿಕ್ ಸೆಂಟರ್ ಆಗಿರ್ಬೋದು, ಇದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡೋ ಹಾಗಿಲ್ಲ. ಇನ್ನು ರ್ಯಾಪಿಡ್ ಕಾರ್ಡ್ ಟೆಸ್ಟ್ಗೆ 250 ರೂಪಾಯಿ ಅಂತ ಗೌರ್ಮೆಂಟ್ ಅವ್ರು ಫಿಕ್ಸ್ ಮಾಡಿದ್ದಾರೆ. ಇದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಅಂಥ ಡಯಾಗ್ನಾಸ್ಟಿಕ್ ಸೆಂಟರ್ಗಳಿಗೆ, ಹಾಸ್ಪಿಟ್ಲ್ಗಳಿಗೆ, ಡಾಕ್ಟರ್ಗಳಿಗೆ ಫೈನ್ ಅನ್ನೋದು ಬೀಳುತ್ತೆ. ಜನ ಈ ಆಧಾರದ ಮೇಲೆ ಯಾರಾದರೂ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ, ನಮ್ಗೆ ಇದರಿಂದ ತೊಂದರೆ ಆಗ್ತಾ ಇದೆ ಅನ್ನೋರು ಕೂಡ ಬೆಂಗಳೂರಲ್ಲಿರುವಂಥ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಬೆಂಗಳೂರಲ್ಲಿರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಬೇರೆ ಬೇರೆ ಊರುಗಳಲ್ಲಿ ಅಲ್ಲಿ ಸಂಬಂಧಪಟ್ಟಂಥ ಕುಟುಂಬ ಕಲ್ಯಾಣ ಕಚೇರಿ ಇದ್ದೇ ಇರುತ್ತೆ. ಆ ಕಚೇರಿಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ, ಹಾಸ್ಪಿಟ್ಲ್ ಮೇಲೆ, ಆ ಡಯಾಗ್ನಾಸ್ಟಿಕ್ ಸೆಂಟರ್ ಮೇಲೆ ಆ್ಯಕ್ಷನ್ ತೊಗೊಂಡು ಜನಕ್ಕೆ ಏನು ಅನುಕೂಲಗಳಾಗಬೇಕು ಅಂತ ಅನುಕೂಲಗಳನ್ನ ಮಾಡ್ಕೊಡೋ ಕೆಲಸ ಗೌರ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಕಡೆ ಮಾಡಿದ್ದಾರೆ, ಎಷ್ಟೋ ಲ್ಯಾಬೊರೇಟ್ರಿ ಡಯಾಗ್ನಾಸ್ಟಿಕ್ ಸೆಂಟರ್ಗಳಿಗೆ ಫೈನ್ ಕೂಡ ಹಾಕಿದ್ದಾರೆ. ಆದಷ್ಟು ಇಂಥದ್ದನ್ನು ಬಳಸ್ಕೊಳ್ಳೋಣ. 300 ರೂಪಾಯಿ ಡೆಂಗ್ಯೂ ಚಾರ್ಜ್ ಟೆಸ್ಟ್ ಮಾಡೋದಕ್ಕೆ 300 ರೂಪಾಯಿ ಅಷ್ಟೇ. ಡೆಂಗ್ಯೂ ಟೆಸ್ಟಿಂಗ್ ಮಾಡೋದಕ್ಕೆ 300 ರೂಪಾಯಿಗಿಂತ ಜಾಸ್ತಿ ಚಾರ್ಜ್ ಯಾರೂ ಕೂಡ ಮಾಡೋಂಗಿಲ್ಲ, ಯಾವುದೇ ಲ್ಯಾಬ್ರೇಟ್ರಿನಲ್ಲೂ ಮಾಡೋಂಗಿಲ್ಲ, ಡಯಾಗ್ನಾಸ್ಟಿಕ್ ಸೆಂಟ್ರಲ್ಲೂ ಮಾಡೋಂಗಿಲ್ಲ. ಎಷ್ಟೇ ದೊಡ್ಡ ಹಾಸ್ಪಿಟ್ಲ್ ಆದರೂ ಇದು ಸ್ಟ್ಯಾಂಡರ್ಡ್ ಫಿಕ್ಸ್ಡ್. ಏನಕ್ಕೆ ಡೆಂಗ್ಯೂ ಕಂಟ್ರೋಲ್ ಮಾಡಬೇಕು ಅನ್ನೋದು ಇಲ್ಲಿನ ಉದ್ದೇಶ. ಅದನ್ನು ಬಿಟ್ಟು ಯಾರಾದರೂ ಕೊಡಲೇಬೇಕು ಅಂತ ನಿಮ್ಮನ್ನ ಫೋರ್ಸ್ ಮಾಡಿದ್ರು, ಇಲ್ಲ ಜಾಸ್ತಿ ಚಾರ್ಜಸ್ ತೊಗೊಂಡಿರೋದಕ್ಕೆ ನಿಮ್ಮ ಹತ್ರ ಬಿಲ್ ಇದೆ, ಪ್ರೂಫ್ ಇದೆ ಅಂದರೆ ಈ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 9449843037 ಈ ನಂಬರ್ಗೆ ಕಾಲ್ ಮಾಡಿ. ಈ ಥರ ಡಯಾಗ್ನಾಸ್ಟಿಕ್ ಸೆಂಟರು ಜಾಸ್ತಿ ಚಾರ್ಜ್ ಮಾಡ್ತಾ ಇದೆ, ಈ ಹಾಸ್ಪಿಟ್ಲು ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ ಡೆಂಗ್ಯೂ ಟೆಸ್ಟ್ ಮಾಡಿಸೋದಕ್ಕೆ ಅಂತ ನೀವು ಕಂಪ್ಲೇಂಟ್ ಮಾಡಿ. ವಿತ್ ಪ್ರೂಫ್ ಇದ್ದರೆ ಕಂಪ್ಲೇಂಟ್ ಮಾಡಿ, ಅಂಥ ಹಾಸ್ಪಿಟ್ಲ್ಗಳ ಮೇಲೆ ಆ್ಯಕ್ಷನ್ ತೊಗೊಂಡು ಜನರಿಗೂ ಅನುಕೂಲ ಮಾಡಿಕೊಡ್ಬೋದು. ಎಷ್ಟೋ ಸಂಘ ಸಂಸ್ಥೆಗಳಿದೆ, ಇನ್ನು ಹೋರಾಟ ಸಮಿತಿಗಳಿದೆ. ಇಂಥ ಸಮಿತಿಗಳು ಯಾವುದಾದ್ರೂ ಹಾಸ್ಪಿಟ್ಲು ಗೊತ್ತಾಗೇ ಆಗುತ್ತೆ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂಥ ಹಾಸ್ಪಿಟ್ಲ್ಗಳ ಮೇಲೆ ಈ ರೀತಿ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಕೊಡೋದ್ರಿಂದ ಜನಕ್ಕೂ ಅನುಕೂಲ ಆಗುತ್ತೆ. 300 ರೂಪಾಯಿ ಏನು ಚಾರ್ಜ್ ಇದೆ ಅದು ತಗೊಳ್ಳಿ, ಬೇಡ ಅನ್ನೋದಿಲ್ಲ. ಅದನ್ನು ಬಿಟ್ಟು ಜನರನ್ನು ಲೂಟಿ ಮಾಡುವಂಥ ಕೆಲಸ ಮಾಡೋದು ಬೇಡ ಇಂಥ ಸಮಯದಲ್ಲೂ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳಿರುತ್ತೆ, ಅಂಥ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ನಿಮಗೆ ಅನುಕೂಲ ಆಗುವಂಥ ಇಂಥ ವಿಷಯಗಳು ಯಾರಿಗಾದ್ರೂ ಗೊತ್ತಿದ್ರೆ, ಜನಕ್ಕೆ ಅನುಕೂಲ ಆಗುವಂಥ ವಿಷಯಗಳು ನಿಮಗೆ ಗೊತ್ತಿದ್ರೆ ನಮಗೂ ಶೇರ್ ಮಾಡಿ. ಅಂಥ ವಿಷಯಗಳನ್ನ ಶೇರ್ ಮಾಡ್ತಾ ಹೋಗ್ತೀವಿ, ಜನಕ್ಕೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀವಿ. ಇದರಿಂದ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ, ಅಷ್ಟೇ ನಮ್ಮ ಉದ್ದೇಶ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.